ಶಾಂತವಾಗಿದ್ದ ಜಮ್ಮು ಕಾಶ್ಮೀರದಲ್ಲಿ ರಕ್ತದ ಕೋಡಿ ಹರಿದಿದೆ. ನರರಾಕ್ಷಸರ ಅಟ್ಟಹಾಸಕ್ಕೆ ಬ್ರೇಕ್ ಹಾಕಲು ಈಗ ಇಡೀ ಭಾರತ ಒಟ್ಟಾಗಿ ನಿಂತಿದೆ. ಪ್ರಧಾನಿ ಮೋದಿ ಹೈ ವೋಲ್ಟೇಜ್ ಮೀಟಿಂಗ್ ನಡೆಸಿದ್ದು ಮತ್ತೊಂದು ಸರ್ಜಿಕಲ್ ಸ್ಟ್ರೈಕ್ ಆಗೋದು ಪಕ್ಕಾ ಅಂತ ಹೇಳಲಾಗ್ತಿದೆ.
ಜಮ್ಮು ಕಾಶ್ಮೀರದಲ್ಲಿ ಉಗ್ರರ ಅಟ್ಟಹಾಸ, ಭಯೋತ್ಪಾದಕರಿಂದ ಹಿಂದೂಗಳ ನರಮೇಧ, ಬೆಚ್ಚಿ ಬೀಳಿಸುತ್ತೆ ಒಂದೊಂದು ಭೀಕರ ದೃಶ್ಯ. ಕಾಶ್ಮೀರ ಅಂದ್ರೆ ಸುಂದರವಾದ ಪ್ರಕೃತಿ, ಮನಸ್ಸಿಗೆ ಮುದ ನೀಡೋ ವಾತಾವರಣ, ಟ್ರಿಪ್ಗೆ ಹೇಳಿ ಮಾಡಿಸಿದ ಜಾಗ. ಭೂಮಿ ಮೇಲಿನ ಸ್ವರ್ಗ ಅಂದ್ರೆ ಅದು ಕಾಶ್ಮೀರ. ಆದ್ರೀಗ ಅದೇ ಕಾಶ್ಮೀರದಲ್ಲಿ ಮತ್ತೆ ರಕ್ತ ಸಿಕ್ತ ಅಧ್ಯಾಯವೊಂದು ತೆರೆದಿದೆ. ರಕ್ತದಾಹಿಗಳ ಉಗ್ರ ರೂಪಕ್ಕೆ ಕಣಿವೆ ಪ್ರದೇಶ ಅಲ್ಲೋಲ ಕಲ್ಲೋಲ ಆಗಿದೆ. ಅಲ್ಲಿನ ಒಂದೊಂದು ದೃಶ್ಯವನ್ನ ನೋಡ್ತಿದ್ರೆ ಅಯ್ಯೋ ವಿಧಿಯೇ, ನೀನೆಷ್ಟು ಕ್ರೂರಿ ಅಂತ ಅನ್ಸುತ್ತೆ. ಎಷ್ಟು ಆಸೆ ಕನಸುಗಳನ್ನ ಹೊತ್ತು ಸಂತೋಷದಿಂದ ಕಾಲ ಕಳೆಯೋದಕ್ಕೆ ಬಂದವರು ಈಗ ಹೆಣಗಳಾಗಿ ಬಿದ್ದಿದ್ದಾರೆ. ನರಹಂತಕರ ದಾಳಿ ಹೇಗಿತ್ತು ಅಂದ್ರೆ ಹಿಂದೂನ ಅಂತ ಕೇಳಿ ಕೇಳಿ ಗುಂಡು ಹಾರಿಸಿರೋದು ಮತ್ತಷ್ಟು ಆತಂಕ ಸೃಷ್ಟಿಸಿದೆ. ಸೈನಿಕರ ವೇಷದಲ್ಲಿ ಕೊಲೆಗೈದು ರಣಕೇಕೆ ಹಾಕಿದ್ದಾರೆ. ಧರ್ಮದ ಅಮಲಿನಲ್ಲಿ ಪಹಲ್ಗಾಂವ್ನಲ್ಲಿ ಹಿಂದೂಗಳನ್ನ ಹುಡುಕಿ ಹುಡುಕಿ ಕೊಲೆ ಮಾಡಿದ್ದಾರೆ. ಈ ಕ್ಷಣಗಳು ಮಾತ್ರ ಭೀಕರ ಬೀಭತ್ಸವಾಗಿತ್ತು. ಉಗ್ರರ ರಣಬೇಟೆಗೆ ಭಾರತ ಮಹಾಶಪಥ. ಶೀಘ್ರದಲ್ಲೇ ಮತ್ತೊಂದು ಸರ್ಜಿಕಲ್ ಸ್ಟ್ರೈಕ್ ಫಿಕ್ಸ್. ಹಿಂದೂಗಳ ಟಾರ್ಗೆಟ್ ಮಾಡಿಕೊಂಡು ಅಟ್ಟಹಾಸ ಮೆರೆದ ರಕ್ತ ಪಿಪಾಸುಗಳನ್ನ ಹುಟ್ಟಡಗಿಸಲು ಭಾರತ ಮಹಾ ಶಪಥ ಮಾಡಿದೆ. ಯಾವುದೇ ಕಾರಣಕ್ಕೂ ಅವರನ್ನ ಬಿಡೋ ಮಾತೇ ಇಲ್ಲ ಅಂತ ಈಗಾಗಲೇ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ನೇರ ನೇರವಾಗಿ ವಾರ್ನಿಂಗ್ ಮಾಡಿದ್ದಾರೆ. ಅಮಾಯಕರ ಜೀವ ತೆಗೆಯಲು ಭಾರತೀಯ ವೀರ ಯೋಧರು ಕೂಡ ಶಪಥ ಮಾಡಿದ್ದು ಈಗಾಗಲೇ ಕಾರ್ಯಾಚರಣೆಯು ಶುರುವಾಗಿದೆ. ಅದರಲ್ಲೂ ಉಗ್ರ ಕ್ರಿಮಿಗಳ ರಣಬೇಟೆಗೆ ಆಪರೇಷನ್ ಟಿಕ್ಕಾ ಮುಖೇನ ಅಖಾಡಕ್ಕೆ ಇಳಿದಿದೆ. ಪ್ರಧಾನಿ ನೇತೃತ್ವದಲ್ಲೂ ಹೈ ವೋಲ್ಟೇಜ್ ಮೀಟಿಂಗ್ ನಡೆದಿದ್ದು ಮತ್ತೊಂದು ಸರ್ಜಿಕಲ್ ಸ್ಟ್ರೈಕ್ ಫಿಕ್ಸ್ ಅಂತ ಹೇಳಲಾಗ್ತಿದೆ. ಈ ಹಿಂದೆ ಉರಿ ಸೆಕ್ಟರ್ನಲ್ಲಾಗಿದ್ದ ದಾಳಿಗೆ ರಾತ್ರೋರಾತ್ರಿ ಸರ್ಜಿಕಲ್ ಸ್ಟ್ರೈಕ್ ಮೂಲಕ ಭಾರತ ಸೇನೆ ಅವರ ಅಡಗುತಾಣಕ್ಕೆ ನುಗ್ಗಿ ತಿರುಗೇಟು ನೀಡಿತ್ತು. ಈಗಲೂ ಅದೇ ರೀತಿ ಪ್ಲಾನ್ ಮಾಡಲಾಗಿದ್ದು ಬ್ಲೂ ಪ್ರಿಂಟ್ ರೆಡಿ ಇದೆ ಅಂತ ಹೇಳಲಾಗ್ತಿದೆ.
ಇನ್ನು ಕಾಶ್ಮೀರದಲ್ಲಿ ಉಗ್ರರ ಖತಮ್ಗೆ ಕೌಂಟ್ ಡೌನ್ ಶುರುವಾಗಿದ್ದು, ಅದರ ಬೆನ್ನಲ್ಲೇ ಕುಲ್ಗಾಮ್ನಲ್ಲಿ ಸೇನೆ ಓರ್ವ ಉಗ್ರನನ್ನ ಎನ್ಕೌಂಟರ್ ಮಾಡಿದೆ. ಲಷ್ಕರ್ ಎ ತೊಯ್ಬಾ ಅಂಗ ಸಂಘಟನೆಯಾಗಿರೋ ಟಿಆರ್ಎಫ್ ಸದಸ್ಯರು ಕುಲ್ಗಾಮ್ನಲ್ಲಿ ಅಡಗಿದ್ದಾರೆ ಎಂಬ ಮಾಹಿತಿ ಆಧಾರದ ಮೇಲೆ ದಾಳಿ ನಡೆಸಿ ಓರ್ವನನ್ನ ಹೊಡೆದುರುಳಿಸಿದ್ದಾರೆ. ಇನ್ನು ಈ ರಕ್ತ ಪಿಪಾಸುಗಳ ದಾಳಿ ಇದೇ ಮೊದಲಲ್ಲ, ಆಗಾಗ ಬಾಲ ಬಿಚ್ಚುತ್ತಲೇ ಇರುತ್ತಾರೆ. ಅದರಲ್ಲೂ ಎರಡು ಸಾವಿರನೇ ಇಸವಿಯಿಂದ ಇತ್ತೀಚೆಗೆ ನೋಡೋದಾದ್ರೆ ಪಾಪಿಗಳ ರಣಕೇಕೆ. ಮಾರ್ಚ್ ಎರಡು ಸಾವಿರ ಅನಂತನಾಗ್ ಜಿಲ್ಲೆಯಲ್ಲಿ ದಾಳಿ, ಮೂವತ್ತಾರು ಸಾವು. ಆಗಸ್ಟ್ ಎರಡು ಸಾವಿರದ ಇಪ್ಪತ್ತು ನುನ್ವಾನ್ ಬೇಸ್ ಕ್ಯಾಂಪ್ ಮೇಲೆ ದಾಳಿ, ಮೂವತ್ತೆರಡು ಜನ ಸಾವು. ಜುಲೈ ಎರಡು ಸಾವಿರದ ಒಂದು ಅಮರನಾಥ ಯಾತ್ರಿಕರ ಮೇಲೆ ದಾಳಿ, ಹದಿಮೂರು ಜನ ಬಲಿ. ಅಕ್ಟೋಬರ್ ಎರಡು ಸಾವಿರದ ಒಂದು ಆತ್ಮಾಹುತಿ ದಾಳಿ, ಮೂವತ್ತಾರು ಜನರ ಬಲಿ. ನವೆಂಬರ್ ಎರಡು ಸಾವಿರದ ಎರಡು ಐಇಡಿ ಸ್ಫೋಟ, ಒಂಬತ್ತು ಭದ್ರತಾ ಸಿಬ್ಬಂದಿ, ಮೂವರು ಮಹಿಳೆಯರ ಸಾವು. ಮಾರ್ಚ್ ಎರಡು ಸಾವಿರದ ಮೂರು ನಂದಿಮಾರ್ಗ್ ಗ್ರಾಮದಲ್ಲಿ ದಾಳಿ, ಮೂವತ್ತೇಳು ಕಾಶ್ಮೀರಿ ಪಂಡಿತರ ಸಾವು. ಜೂನ್ ಎರಡು ಸಾವಿರದ ಐದು ಪುಲ್ವಾಮಾ ಮಾರುಕಟ್ಟೆಯಲ್ಲಿ ಕಾರು ಸ್ಫೋಟ, ಹದಿಮೂರು ಜನ ಸಾವು. ಜೂನ್ ಎರಡು ಸಾವಿರದ ಆರು ಕುಲ್ಗಾಮ್ ದಾಳಿ, ಒಂಬತ್ತು ನೇಪಾಳಿ ಬಿಹಾರಿ ಕಾರ್ಮಿಕರ ಸಾವು. ಜೂನ್ ಎರಡು ಸಾವಿರದ ಹದಿನೇಳು ಕುಲ್ಗಾಮ್ ಅಮರನಾಥ ಯಾತ್ರಿಕರಿದ್ದ ಬಸ್ ಮೇಲೆ ದಾಳಿ, ಎಂಟು ಮಂದಿ ಬಲಿ. ಸದ್ಯ ಉಗ್ರರ ವಿರುದ್ಧ ಆಪರೇಷನ್ ಶುರುವಾಗಿದ್ದು, ಶೀಘ್ರದಲ್ಲೇ ನರಹಂತಕರ ಖತಮ್ ಫಿಕ್ಸ್ ಅಂತ ಹೇಳಲಾಗ್ತಿದೆ. Bureau report, guarantee news.